Hello guys, welcome to Prazhu Vlogs YouTube channel. ತುಂಬ ಒಂದು ವರ್ಷ ಆದಮೇಲೆ ಗ್ಯಾಪ್ ಕೊಟ್ಟು ಇವತ್ತು ನಾನು ವೀಡಿಯೋ ಮಾಡ್ತಿದ್ದೀನಿ. ಇವತ್ತೇನು ಸಡನ್ಲಿ ಬಂದುಬಿಟ್ಟಿದ್ದೇನೆ ಅಂತ ಯೋಚನೆ ಮಾಡಬೇಡಿ. ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಏನಂದರೆ, ತುಂಬ ಗ್ಯಾಪ್ ಕೊಟ್ಟಿದ್ದಲ್ಲ, ಈಗ ಸಡನ್ಲಿ ಒಂದು ಲಾಗ್ ಮಾಡೋಣ ಅನ್ನಿಸ್ತುಂಟು. ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಹೋಗ್ತಿರೋ ಫಸ್ಟ್ ಲಾಗ್ ಬಂದುಬಿಟ್ಟು ನಮ್ಮೂರು ಕಾಫಿ ನಾಡು ಚಿಕ್ಕಮಗಳೂರು. ಚಿಕ್ಕಮಂಗ್ಳೂರ್ಗೆ ಹೋಗ್ಬಿಟ್ಟು ಕಾಫಿ ನಾಡು ಕೆಫೆಗೆ ಹೋಗ್ತಿದ್ದೀನಿ. ಫಸ್ಟ್ ವೇವ್ ಬಂದುಬಿಟ್ಟು ಕೆಫೆಗೆ ಹೋಗ್ತೀನಿ. ಅಲ್ಲಿ ಬಂದುಬಿಟ್ಟು ಅಲ್ಲಿ ಯಾವ ಥರ ಉಂಟಂತ ನೋಡ್ತೀನಿ. ನೋಡಿ, ಪ್ಲೇಸ್ ಎಲ್ಲ ಚೆನ್ನಾಗುಂಟು. ನಾನು ಹೋಗಿಲ್ಲ ಇದು ತನಕನೂ, ಫಸ್ಟ್ ಟೈಮ್ ಹೋಗ್ತಿರೋದು. ಸಾಲಿಡಾಗಿ ಉಂಟಂತ ನೋಡಿಕೊಂಡು ಮತ್ತೇನಂದರೆ ಹೋದ್ಮೇಲೆ ಒಂದು ವೀಡಿಯೋ ಮಾಡಬೇಕಲ್ಲ, ವೀಡಿಯೋ ಮಾಡಿದ್ದು ನಿಮಗೆ ತೋರಿಸ್ತೀನಿ. ತೋರ್ಸೋಕ್ಕಿಂತ ಮುಂಚೆ ನನ್ನ ಬೈಕ್ ಯಾವ ನಾನು ಹೋಗೋ ರೈಡ್ ಏನಂದರೆ ಬೈಕಲ್ಲಿ ಹೋಗ್ತೀನಿ. ಬೈಕಲ್ಲಿ ಹೋಗೋಕ್ಕಿಂತ ಮುಂಚೆ ಆ ಬೈಕ್ ಬಗ್ಗೆ ಒಂದು ವ್ಯೂ ತೋರಿಸ್ತೀನಿ. ಇದೇ ನಮ್ಮ ಗಾಡಿ, ಗಾಡಿ ತೋರಿಸ್ತೀನಿ ಯಾವ ಥರ. ಗಾಯ್ಸ್ ನೋಡ್ತಿರ್ಬೋದು, ನನ್ನ ಗಾಡಿ ಬಂದ್ಬಿಟ್ಟು ಇದೆ T V S. T V S ಯಾವುದು ಲೋಗೋ ನೋಡಿ ಯಾವುದು ಅಂತ ಗೊತ್ತಾಗುತ್ತೆ. ಹಾರ್ಸ್ ಕುದುರೆ ಬಂದ್ಬಿಟ್ಟು ರೈಡರ್ ಗಾಡಿ ನಂದು. ಸಾಲಿಡ್ ಆಗುಂಟು ಗಾಡಿ ಮಾತ್ರ, ಸಾಲಿಡಾಗಿ ಕೊಟ್ಟಿದ್ದಾರೆ ಗುರು. ಒಳ್ಳೆ ಮೈಲೇಜು ಕೊಡುತ್ತೆ, ಸಿಕ್ಸ್ಟಿ ಫೈವ್ ಕೊಡುತ್ತೆ ಅಂತ ಹೇಳ್ತಾರೆ. ಸಖತ್ತಾಗಿ ಸಾಲಿಡಾಗುಂಟು ಗಾಡಿ, ಒಳ್ಳೆ ಲುಕ್ಕಾಗುಂಟು. ನಾನು ಒಳ್ಳೆ ಈ ಥರ ಒಂದು ಮೋಡಿಫೈ ಸಿಂಪಲಾಗಿ ಮಾಡಿ ಇಟ್ಕೊಂಡಿದ್ದೀನಿ ಗಾಡಿ. ಈ ಗಾಡಿಯಲ್ಲಿ ಹೋಗ್ತಿದ್ದೀನಿ ನಾನು. ಜರ್ನಿ ಮಾತ್ರ ಹೋಗತ್ತೆ ಖುಷಿ ಆಗುತ್ತೆ. ಇದರ ಸ್ಟಾರ್ಟ್ ಬಂದುಬಿಟ್ಟು ಈ ಸೌಂಡ್ ಯಾವ ಥರ ಉಂಟಂತ ತೋರಿಸ್ಬಿಡ್ತೀನಿ ನಿಮಗೆ. ಒಂದು ಸೆಕೆಂಡ್, ಸೌಂಡ್ ಯಾವ ಥರ ಅಂತ ತೋರಿಸೇ ಬಿಡ್ತೀನಿ ನಿಮಗೆ. ನೋಡಿ ಗೈಸ್, ಸೌಂಡ್ ಮಾತ್ರ ಸಾಲಿಡ್ ಆಗಿ ಕೊಟ್ಟಿದ್ದಾರೆ. ಸೈಲೆನ್ಸರ್ ಒಳ್ಳೆ ಕೊಟ್ಟಿದ್ದಾರೆ ಸೌಂಡು. ಈ ಗಾಡಿಯಲ್ಲಿ ನಾನು ಹೋಗುವಂತಹ ಜರ್ನಿ. ಟೈಮ್ ಆಯಿತು, ಹೊರಡೋಣ. ಹೊರಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಕಾಣಿಸ್ತುಂಟಲ್ಲ ಸಬ್ಸ್ಕ್ರೈಬ್ ಬಟನ್, ಅದನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಬಿಡಿ. ಹಾಗೆ ನನ್ನ ವೀಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಬೇಡಿ, ಯಾವುದೇ ತೊಂದರೆ ಇಲ್ಲ. ಮಾತ್ರ ಕಮೆಂಟ್ ಮಾಡಿ, ಹೇಗುಂಟಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ರೋಡ್ ಮಾತ್ರ ಸಾಲಿಡ್ ಆಗುಂಟು ಗುರು. ಈ ರೋಡಲ್ಲಿ ಹೋಗೋಕೆ ಮಾತ್ರ ಖುಷಿ ಆಗುತ್ತೆ. ಹೆವಿ ಸ್ಪೀಡ್ ಹೊಡಿಬೇಕು.
ಹೊಡಿಯೋದಂದರೆ ಈ ಥರ ಹೊಡಿಬೇಕು ಗುರು. ಡೈರೆಕ್ಟ್ ಈಗ ಎಲ್ಲಿಗೆ ಹೋಗೋಣ? ಸಿರಿ ಕೆಫೆಗೆ ಹೋಗಬೇಕು. ಸಿರಿ ಕೆಫೆ ಆದಮೇಲೆ ಆಮೇಲೆ ಇನ್ನೊಂದು ಆಫ್ ರೋಡ್ ಸಿಗುತ್ತೆ. ಆ ಆಫ್ ರೋಡು ಜರ್ನಿ ಯಾವ ಥರ ಉಂಟಂತ ನೋಡಬೇಕು. ಪ್ಲೇಸ್ ಚೆನ್ನಾಗಿ ಉಂಟಂತ ಹೇಳಿದ್ದಾರೆ. ಫಸ್ಟು ಸಿರಿ ಕೆಫೆಗೆ ಹೋಗೋಣ. ಹೋದಾದ್ಮೇಲೆ ಮತ್ತೆ ನೋಡೋಣ ಯಾವುದು ಚೆನ್ನಾಗಿರುತ್ತಂತ. ಈ ರೋಡಲ್ಲಿ ಹೋಗೋತ್ತಿಗೆ ಸಾಂಗ್ ಇಷ್ಟ ಆಗುತ್ತೆ ನನಗೆ. ಈ ಬ
ಈ ಇಬ್ಬನಿ ಹನಿಯು ಕಣ್ಣಲ್ಲಿ ತೋರಿಹುದು ನಿನ್ನ ಬಿಂಬವ. ಹಿಮದಲ್ಲೂ ನಿನ್ನ ಚಿತ್ರವ ನನ್ನ ಉಸಿರೇ ಬಿಡಿಸಿದೆ. ನನ್ನ ಒಳಗೀಗ ನಾನೆಲ್ಲ ಏನಾದೆನ? ಹಗಲು ಕನಸಲ್ಲಿ ಕಣ್ಮುಚ್ಚ.
ಸಾಲಿಡ್ ಆಗುಂಟು ಸಾಂಗ್ ಮಾತ್ರ. ಇದು ಕೇಳ್ತಿದ್ರೆ ಮಾತ್ರ ತುಂಬ ಖುಷಿ ಆಗುತ್ತೆ. ಇದು ಯಾವ ಊರು, ಒಳ್ಳೆ ಪ್ಲೇಸ್ ಮಾತ್ರ. ಒಂದೊಂದು ಜಾಗದಲ್ಲಿ ನೋಡೋತ್ತಿಗೆ ಸುತ್ತಲೂ ಎರಡು ಸೈಡು ಮರ ನೋಡೋಕ್ಕೆ ಸಾಲಿಡ್ ಆಗಿರುತ್ತೆ ಗುರು ಇದು ಮಾತ್ರ ಪ್ಲೇಸು. ನೋಡಿ ವ್ಯೂ ನೋಡಿ ಯಾವ ಥರ ಉಂಟಂದರೆ, ಸ್ಲೋ ಮಾಡಿದ್ದೀನಿ ಬೇಕಾದರೆ ಗಾಡಿನ. ನೋಡಿ ಎರಡು ಸೈಡ್ ನೋಡಿ ಮರ ಯಾವ ಥರ ಉಂಟು, ಕೋಲ್ಡಾಗಿ ಉಂಟು. ಬನ್ನಿ ಹೋಗೋಣ. ಇದೇನು ಟ್ರಾಫಿಕ್ ಥರ ಉಂಟಲ್ಲ ಇಲ್ಲಿ ಮುಂದೆ. ಓ ಏನಿಲ್ಲ, ಸ್ಟಾಫ್ ಅನಿಸುತ್ತೆ. ಕಾಫಿ ಗೀಫಿ ಕುಡಿಯೋಕ್ಕೆಲ್ಲ ಬಂದರೆ ಇಲ್ಲಿ ಕುಡಿಬೋದು. ಸಾಲಿಡಾಗುಂಟು. ಗಾಡಿ ಸ್ಪೀಡಲ್ಲಿ ಹೊಡಿಯೋದಂದ್ರೆ ತುಂಬ ಖುಷಿ ಆಗುತ್ತೆ ಗುರು. ಇದರಲ್ಲಿ ಜೀವನದಲ್ಲಿ ಒಂದು ಒಂದು ಕವನ ಹೇಳೋಣ ಅನಿಸುತ್ತೆ, ಇದು ಹೇಳ್ತೀನಿ ನೋಡಿ.
ಜೀವನದಲ್ಲಿ ನಮ್ಮನ್ನು ಯಾರಾದರೂ ಬೇಡ ಅಂತ ದೂರ ತಳ್ಳಿದ್ರೆ ಅವ್ರಿಗೆ ನಾವೆಷ್ಟು ಮುಖ್ಯ ಅಂತ ತೋರಿಸ್ಬೇಕು. ನಾವು ಅಪ್ಗ್ರೇಡ್ ಆಗಿಲ್ಲ ಅಂದರೆ ಕೊನೆಗೆ ನಮ್ಮ ಹತ್ರ ಏನೂ ಉಳಿಯಲ್ಲ, ಹಾಗೆ ಇರ್ತೀವಿ.
ಈ ಕವನ ಹೇಳಿದ ತಕ್ಷಣ ಅನಿಸುತ್ತೆ ಒಂದು ಡೈಲಾಗು, ತುಂಬ ಖುಷಿಯಾಗುತ್ತೆ. ಜೀವನದಲ್ಲಿ ನಾವು ಆ ಥರ ಮುಂದೆ ಬರಬೇಕು. ಹಿಂದೆ ಮುಂದೆ ಜನ ಇದ್ದಾರೆ ಅಂತೇಳಿ ಯೋಚನೆ ಮಾಡಬಾರ್ದು. ನಮ್ಮ ಜೀವನಕ್ಕೆ ಏನು ಬೇಕು ಅದು ಮಾಡಬೇಕು. ಹಾಗೇ ರೈಡ್ ಮಾಡೋಕ್ಕೆ ಮಾತ್ರ ಖುಷಿಯಾಗುತ್ತೆ. ಇನ್ನೂ ಸ್ಪೀಡ್ ಹೋಗೋಣ ಅನಿಸುತ್ತೆ, ಆದರೆ ಇಷ್ಟೇ ಸ್ಪೀಡ್ ಹೋಗೋಕ್ಕಾಗೋದು ಗಾಡಿಯಲ್ಲಿ. ಯಾವನ್ ಗುರು ಹಿಂಗೆ ಬರ್ತಾನೆ ಕಾರ್ ಅವನು? ಬೈಕವ್ನು ಭಾರಿ ಆಟ ಆಡ್ತಿದ್ದಾನೆ. ಇವ್ನು ಸೈಡ್ ಹೊಡಿಬೇಕು. ಓ ಅಂತಿಂತೂ ಹೊಡೆದ್ಬಿಟ್ಟೆ. ಇಬ್ಬರು ಗಾಡಿ ಅಷ್ಟೇ, ಏನು ಪೋಸ್ ಕೊಡ್ತಾವ್ರೋ. ನಮ್ಮ ಗಾಡಿ ಮುಂದೆ ಯಾವುದೂ ಇಲ್ಲ. ಮಾತ್ರ ಈ ಗಾಡಿ ಓಡ್ಸೋಕೆ ಕಂಫರ್ಟಾಗಿ ಬರುತ್ತೆ ಮಾತ್ರ, ತುಂಬ ಖುಷಿಯಾಗುತ್ತೆ ಗಾಡಿ. ನಾನು ಹೇಳ್ದಂಗೆ ಕೇಳುತ್ತೆ ಮಾತ್ರ ಈ ಗಾಡಿ.
ಕಾಫಿ ನಾಡು ಚಿಕ್ಕಮಗಳೂರು ಅಂದ ತಕ್ಷಣವೇ ಖುಷಿಯಾಗುತ್ತೆ. ಏನಂದರೆ ಕಾಫಿ ನೋಡ್ಬೋದು, ಈ ಕಡೆ ಏನೋ ಒಂಥರ ಡಿಫ್ರೆಂಟ್ ಮಲೆನಾಡು ಅಂತ ಕೇಳಿದ್ರೇ ಖುಷಿಯಾಗ್ಬಿಡುತ್ತೆ. ಈ ಪ್ಲೇಸಿಗೆ ಬರೋಕ್ಕಂದ್ರೇ ಖುಷಿಯಾಗುತ್ತೆ. ಫುಲ್ಲು ಗ್ರೀನ್ ಕಣ್ರಿ, ಏನು ನೋಡ್ಬೋದಂದರೆ ಥೂ ಮರ ಗಿಡನೆಲ್ಲ ನೋಡೋಕೆ ತುಂಬ ಖುಷಿಯಾಗುತ್ತೆ. ಈ ಥರ ಪ್ಲೇಸು ನೋಡ್ಬೇಕಂದ್ರೆ ತುಂಬ ಅದೃಷ್ಟ ಬೇಕು, ಅದು ನಮಗುಂಟು ಮಲೆನಾಡವರಿಗೆ. ಇನ್ನೇನು ಒಂದು ಕಿಲೋಮೀಟ್ರ್ ಹೋದರೆ ಕೆಫೆ ಸಿಗುತ್ತೆ. ನಾನೀಗ ವೀಡಿಯೋ ಬಂದ್ ಮಾಡ್ತೀನಿ, ಯಾವಾಗಿಂದನೂ ಬಡ್ಕೊಳ್ತಾ ಉಂಟು.
ಇದು
ರಶ್ ಗುರು. ಸಿರಿ ಕೆಫೆ ಅಂದರೆ ಇಷ್ಟೇ. ಓ ಕುದುರೆ ತುಂಬ ಚೆನ್ನಾಗುಂಟು. ಸಿರಿ ಕೆಫೆ ಅಂದರೆ ಅಷ್ಟೇ, ಮತ್ತೇನು ಬೇರೆದೇನಿಲ್ಲ. ಅದನ್ನ ನೋಡೋಕ್ಕೊಂದು ತುಂಬ ಚೆನ್ನಾಗುಂಟು. ಒಂದು ಲೇಡಿ ದೇವತೆ, ವನ ದೇವತೆ ಅಂತಲೇ ಹೇಳ್ಬೋದು ಅದಕ್ಕೆ. ವನ ದೇವತೆ ಏನಂದರೆ ಮಲ್ಕೊಂಡಿರೋ ಥರ ಒಂದು ಸ್ಟ್ಯಾಚು ಮಾಡಿರೋದು, ಸಾಲಿಡ್ ಆಗುಂಟು ಮಾತ್ರ, ತುಂಬ ಚೆನ್ನಾಗುಂಟು. ನೀವು ಇಲ್ಲಿಗೆ ಬಂದು ನೋಡಿದ್ರೆ ಸಾಕು, ವ್ಯೂ ಲೈವ್ ಆಗಿ ವ್ಯೂ ನೋಡಿದ್ರೆ ಸಾಕು, ಖುಷಿ ಆಗುತ್ತೆ. ಇನ್ನು ನೆಕ್ಸ್ಟ್ ಏನಿದ್ರೆ ಹೊರಡ್ತಿರೋದೆ. ತುಂಬ ಟೈಮ್ ಸ್ಪೆಂಡ್ ಮಾಡ್ದಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡ್ಲಕ್ಕೆ ಮಾಡೋಕ್ಕಾಗಲಿಲ್ಲ. ಹಾಗೆ ಬಂದುಬಿಟ್ಟು ನೆಕ್ಸ್ಟ್ ಈಗ ಗಂಡಿ ಅಂತ ಸಿಗುತ್ತೆ, ಆ ರೂಟಲ್ಲಿ ಹೋಗ್ಬೇಕು. ರೂಟ್ ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಏಳೆಂಟು ಕಿಲೋಮೀಟ್ರು ಫುಲ್ಲು ಡ್ಯಾಮೇಜ್ ರೋಡ್ ಅಂತ ಹೇಳ್ತಿದ್ರು. ಆ ರೂಟಲ್ಲಿ ಹೋಗೋಣ, ಯಾವ ರೀತಿ ಉಂಟಂತ ನೋಡೋಣ ಒಂದು ಸೆಕೆಂಡ್. ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ವೀಡಿಯೋ ಮಾಡಲಿಕ್ಕಾಗಲಿಲ್ಲ ಅಂದರೆ ನಾನು ವೀಡಿಯೋ ಕಟ್ ಮಾಡ್ತೀನಿ. ಏನಕ್ಕಂದರೆ ಅಲ್ಲಿ ರೋಡ್ ಯಾವ ಥರ ಉಂಟಂತ ನೋಡ್ತೀನಿ. ಸ್ವಲ್ಪ ದೂರ ಹೋದ್ಮೇಲೆ ನಿಮಗೆ ಹೇಳ್ತೀನಿ, ಹೇಳಾದ್ಮೇಲೆ ವೀಡಿಯೋ ಕಟ್ ಮಾಡ್ತೀನಿ. ಇಲ್ಲಿ ಮೇಲ್ ಮೇಲೆ ಹೋಗ್ತಿರೋತ್ತಿಗೆ ರೋಡ್ ತುಂಬ ಚೆನ್ನಾಗುಂಟು. ಇನ್ನೂ ಸ್ಪೀಡಾಗಿ ಹೊಡಿಯೋಣ ಗಾಡಿ ಅನಿಸುತ್ತೆ. ಅದೇ ಎರಡು ಮೂರು ಗಾಡಿ ಹೋಗ್ತುಂಟು. ಓಯ್ ನಿಹಾರ್ ಗುರು, ಈ ಥರ ನುಗ್ತಾನೆ ಗಾಡಿ. ಓ ತುಂಬ ಜನ ಇದ್ದಾರೆ ಇವತ್ತೇನು ಟೂರಿಸ್ಟು ಸಂಡೇ ಆಗಿರೋದ್ರಿಂದ ತುಂಬ. ನಾನು ಬಂದಿರೋದು ಸಂಡೇ, ಹಾಗಾಗಿ ನೋಡ್ತಿದ್ದೀನಿ. ಸಂಡೇ ಆಗಿರೋದ್ರಿಂದ ಏನಂದರೆ ವೆಹಿಕಲ್ಸ್ ಇಲ್ಲಿ ಜಾಸ್ತಿ. ಯಾರು ಗುರು ಇವಳು ರೋಡ್ ಹತ್ರ ನಿಂತಿದ್ದಾಳೆ ಬಿಟ್ಟಾಕಿ. ಸಂಡೇ ಆಗಿದ್ರಿಂದ ಫುಲ್ಲು ಏನಂದರೆ ಜನಗಳು ತುಂಬ ಜನ ಇಲ್ಲಿ ಬರ್ತಾ ಇರ್ತಾರೆ ನೋಡೋಕ್ಕೆ. ಅದು ಇದು ಮುಳ್ಳಯ್ಯನಗಿರಿ ತುಂಬ ಟೂರಿಸ್ಟ್ ಪ್ಲೇಸ್ ಉಂಟು ಇಲ್ಲಿ. ಇಲ್ಲೇನು ಪೊಲೀಸ್ ಉದಾರ ಇದ್ದಾರೆ ಗುರು. ಓ ತುಂಬ ಖುಷಿ ಆಯಿತು. ಯೂಟ್ಯೂಬ್ ಅಂತ ಹೇಳ್ಬಿಟ್ರು, ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ಕೊ ಅಂದ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿದರೆ ತುಂಬ ಖುಷಿಯಾಗುತ್ತೆ. ನನ್ನ ಚಾನಲ್ ನೋಡ್ತಿರೋ ಯಾರ್ಯಾರಿಗೆ ಮತ್ತೊಮ್ಮೆ ಹೇಳ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಿಂದೆ ಮುಂದೆ ನೋಡೋಕೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದೀರಂದರೆ ಸಬ್ಸ್ಕ್ರೈಬ್ ಮಾಡಲೇಬೇಕಂತ ಹೇಳ್ತಿದ್ದೀನಿ. ಇನ್ನೇನಿಲ್ಲ, ನೆಕ್ಸ್ಟ್ ಟೈಮ್ ವೀಡಿಯೋ ಇನ್ನೂ ಚೆನ್ನಾಗಿರೋದು ರೈಡ್ ತೋರಿಸ್ತೀನಿ, ಹಾಗೇ ಗೇಮ್ ಅಂದರೆ ಯಾವ ಥರ ಅಂತ ತೋರಿಸ್ತೀನಿ ಅಂತ ಕುತೂಹಲದಿಂದ ಕಾಯ್ತಾಯಿರಿ. ಇನ್ನೊಂದು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಯಾವ ಗುರು ಹಿಂಗೆ ಟ್ರಾಫಿಕ್ ಉಂಟು. ಹೊಡಿ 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 ಹೊಡಿ.
ಓ ಅಯ್ಯೋ, ಟ್ರಾ ಟರ್ನಿಂಗ್ಸಲ್ಲೇ ಬಂದ್ಬಿಟ್ಟಲ್ಲ ಗುರು. ಯಾವುದು ಗಾಡಿ ಎಲ್ಲ ನುಗ್ಸದೆ ಹೊಡಿ ಬಂಬ. ನಮ್ಮ ಗಾಡಿ ಒಳ್ಳೆ ನುಗ್ಗುತ್ತೆ ಗುರು. ಯಾವ್ದು ಏನಾದ್ರೂ ಆಗಲಿ ಟರ್ನಿಂಗ್ಸಲ್ಲೆಲ್ಲ ಒಳ್ಳೆ ಹೆಂಗೆ ಹೊಡಿತಾ ಇರ್ಬೋದಂದ್ರೆ ಇನ್ನೂ ಸ್ಪೀಡ್ ಹೋಗೋಣ ಅನಿಸುತ್ತೆ. ಇನ್ನೂ ಹೊಡಿಬೇಕಲ್ಲ, ಯಾವ ಥರ ಹೊಡಿಯೋದಂತ ಗೊತ್ತಾಗ್ತಾ ಇಲ್ಲ. ಗಾಡಿ ಮಾತ್ರ ಭಯಂಕರ ಉಂಟು ರೀ. ಎಲ್ಲ ಟೂರಿಸ್ಟ್. ಅಯ್ಯೋ ಏನು ಗುರು ಈ ಥರ ಹಂಪ್ ಹಾಕ್ಬಿಟ್ಟವನೆ. ಸಡನ್ ಇನ್ನೂ ಸ್ಪೀಡಾಗಿ ಬಂದಿದ್ರೆ ಗೊತ್ತೇ ಆಗಲ್ಲಪ್ಪ. ಈ ಹಂಪು ಗಿಂಪು ಈ ಥರ ಮಣ್ಣಲ್ಲಿ ಹಾಕ್ಬಿಟ್ರೆ ರೋಡೆಲ್ಲ ಹಾಳು ಮಾಡಾಕ್ತಾರ.
ತುಳಿತಾ ಇರ್ಬೇಕು ಮಚ್ಚ ಹಂಗೆ ಗಾಡಿ.
ಏನು ಭಾರಿ ವೀಡಿಯೋ ಮಾಡ್ತೀರ ಗಾಡಿಯಲ್ಲಿ. ಇವ್ರ ಮುಂದೆ ನಮ್ಮದೊಂದು ಪೋಸ್ ಇರಬೇಕಲ್ಲ. ಈಗ ತೋರಿಸ್ತೀನಿ ತೋರಿಸ್ತೀನಿ. ಶಾಕ್ ಆಗ್ಬೇಕು ಇವರು ವೀಡಿಯೋ ಮಾಡ್ತಿರೋದು ನೋಡಿ.
ಓಹೋ, ಏನ್ ಗಾಡಿ ಬರೀ ಇವತ್ತು
ನನ್ನ ಈ ಥರ ಗಾಡಿ ಓಡಿಸ್ತಿದಾರಲ್ಲ ಗುರು ಅಂತ ಯೋಚನೆ ಮಾಡ್ಬೇಕು ಒಂದು ಸೆಕೆಂಡ್.
ಒಳ್ಳೆ ಆಟದ ತಾಕತ್ತಿರೋ ಗಾಡಿ ಮಾತ್ರ.
ಈಗಲೇ ಹೊಡಿಯೋಣ, ಸ್ಟ್ರೈಟ್ ರೋಡಲ್ಲ. ಹ್ಞೂ ಸ್ವಲ್ಪ ಗಾಡಿ ಇಲ್ಲ ಅಂದರೆ ಹೊಡೆದು ಬಿಡ್ಬೇಕು. ಹ್ಞೂ ಎಂತ ಹೊಡ್ತ ಗಾಡಿ ಅಂದರೆ ನಮ್ಮದು. ಫುಲ್ ಶಾಕ್ ಆಯ್ತೇನೋ ಗಾಡಿಯಲ್ಲಿ ಕೂತವರಿಗೆ. ನಾವು ಹಂಗೆ ಹೊಡಿಯೋಕೆ ಶುರು ಮಾಡಿದ್ರೆ ಗಾಡಿ ಹಂಗೆ ಹೋಗ್ತಾ ಇರಬೇಕು. ಟರ್ನಿಂಗ್ಸ್ ಎಲ್ಲ ಜಾಸ್ತಿ ಉಂಟು. ಆದರೆ ರೈಡಿಂಗ್ ರೈಡರ್ಗಳಿಗೆಲ್ಲ ತುಂಬ ಖುಷಿ ಆಗುತ್ತೆ ಬೈಕ್ ರೈಡಿಂಗ್.
ಸಖತ್ತಾಯ್ತು.
ವ್ಯೂ ಮಾತ್ರ ಸಾಲಿಡ್ ಆಗುಂಟು ಗುರು. ಮೇಲಿಂದ ನೋಡಿದ್ರೆ ಇನ್ನೂ ವ್ಯೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಸಖತ್ತಾಗುಂಟು ವ್ಯೂ ಮಾತ್ರ. ಮೇಲ್ ಮೇಲೆ ಹೋಗ್ತಾ ಇದ್ದಂಗೆ ಮೇಲಿಂದ ಕೆಳಗೆ ನೋಡತ್ತೆ ಸಿಟಿ ಕಾಣಿಸುತ್ತಲ್ಲ, ತುಂಬ ಖುಷಿಯಾಗುತ್ತೆ ಮಾತ್ರ. ಇನ್ನು ಹೋಗ್ತಾ ಹೋಗ್ತಾ ಎಷ್ಟು ದೂರ ಉಂಟು, ಏನು ಕಿಲೋಮೀಟ್ರು ಏನು ಹಾಕಿಲ್ಲ, ಏನು ಸ್ವಲ್ಪ ದೂರ ಇರ್ಬೇಕು ಅನಿಸುತ್ತೆ ನನ್ನ ಪ್ರಕಾರ. ಗಾಡಿ ಎಲ್ಲ ಭಾರಿ ಸಣ್ಣ ಸಣ್ಣ ರೋಡು, ಟರ್ನಿಂಗ್ಸ್ ಮಾತ್ರ ಭಾರಿ ಸಣ್ಣದು ಕೊಟ್ಟಿದ್ದಾರಪ್ಪ. ಒಂದೊಂದು ಟರ್ನಿಂಗ್ಸ್ ಉಂಟು ಫುಲ್ ಸಣ್ಣದುಂಟು. ಗಾಡಿ ಬಂದು ಒಂದೇ ಸರ್ತಿ ನುಗ್ತಾರೆ ಏನಂತ ದೊಡ್ಡ ದೊಡ್ಡ ಗಾಡಿ ಬರತ್ತೆ ಭಾರಿ ಹೆದರಿಕೆ ಆಗ್ಬಿಡುತ್ತೆ. ಕಾರೆಲ್ಲಾದರೆ ಏನು ಟೆನ್ಷನ್ ಆಗಲ್ಲ, ಹೊಡ್ಕೊಂಬರ್ಬೋದು ಗಾಡಿನ. ಇಲ್ಲಿದ್ದ ನೇಚರ್ ನೋಡೋಕೆ ತುಂಬ ಖುಷಿ ಆಗುತ್ತಪ್ಪ ಮಲೆನಾಡಲ್ಲಿ. ಏನು ಬೇಕಾದ್ರೆ ಆಗಲಿ ತುಂಬ ಖುಷಿ ಆಗುತ್ತೆ. ಯಪ್ಪ ಹ್ಞೂ ಹೊಡಿ ಹೊಡಿ ಹೊಡಿ. ಓ ಟರ್ನಿಂಗ್ಸ್ ಹಿಂಗೆ ಕೊಟ್ಟವ್ರಲ್ಲ ಗುರು. ಓ ಓ ಓ ಓ ಹೊಡಿ ಭಾರಿ ಸ್ಪೀಡಾಗಿ ರೇಸ್ ಮಾಡ್ಕೊಂಡು ಈಗ ಆಟೋ ಬರ್ತಂತ ಆಟೋದ ಮುಂದೆ ರೇಸ್ ಮಾಡ್ಕೊಂಡು ಹೋಗ್ಬೇಕೀಗ. ಈ ಸಾಂಗ್ ಇಷ್ಟ ಆಗುತ್ತೆ, ಮಳೆಯ ಮನದ ರಾಗ.
ಮಳೆಯ ಮನದ ರಾಗ ನೀನುಡಿದೆ, ರಾತ ವೇಳೆ ನಿನದೇ, ಕಡಲು ಕಡೆವನಗೆಯ ನಲಿವ ಮಳೆಯ ಮಂಜು ಮೊಗವೇ, ನೇಸರವೇ ನೇರ ನಡೆಯಲಿಲ್ಲವೇ, ತಾರೆಗಳು ನಿನಗೆ ನಾಚಲಿಲ್ಲವೇ, ಏನು ಹೇಳ.
ಸಾಂಗ್ ಮಾತ್ರ ಸಾಲಿಡ್ ಆಗುಂಟು ಗುರು. ನಂಗೆ ಈ ಸಾಂಗ್ ಅಂದರೆ ತುಂಬ ಇಷ್ಟ. ಈ ಪ್ಲೇಸಲ್ಲಿ ಮಳೆ ಬರ್ತಾ ಇರಬೇಕು, ಆವಾಗ ಈ ಸಾಂಗ್ ಹೇಳ್ತಾ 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 ಇದು ಯಾವುದು ಬಾಕ್ಸಿಂಗ್ ಬಂತಲ್ಲ, ಹೇಳ್ತಾ ಹೇಳ್ತಾ ಹೋಗ್ಬೋದು, ತುಂಬ ಖುಷಿ ಆಗುತ್ತೆ. ಅಯ್ಯೋ, ಇನ್ನೂ ಮುಂದೆ ಇನ್ನೂ ಮುಂದೆ ಇನ್ನು ಸ್ವಲ್ಪ ದೂರ ಹೋದ್ರೆ ಗಂಡಿ ಸಿಗುತ್ತೆ ಅನ್ಸುತ್ತೆ. ಇನ್ನೇನು ಬೋರ್ಡ್ ನೋಡ್ದೆ ಇಲ್ಲ ನಾನು, ಸ್ವಲ್ಪ ದೂರ ಅನ್ಸುತ್ತೆ. ಓ ಸಖತ್ತಾಗತ್ತೆ ಗುರು ಈ ರೋಡಲ್ಲಿ ಹೋಗೋಕ್ಕೆ. ಓ ಓ ಓ ಓ ಇನ್ನೂ ಸ್ಪೀಡ್ ಹೊಡಿಬೋದು. ಏನಂದರೆ ತುಂಬ ಡೇಂಜರ್ ಪ್ಲೇಸ್ ಇದು. ಕೆಳಗೆ ಬಿತ್ತಂದರೆ ಸೀದಾ ಪಾತಾಳಕ್ಕೆ ಹೋಗ್ಬೇಕು. ಇದೇನು ಗುರು ರೋಡ್ ಹಿಂಗೆ ಉಂಟು, ಸ್ಲೋ ಬರ್ತಾ ಉಂಟು ಗಾಡಿ, ಫುಲ್ ಡ್ಯಾಮೇಜ್. ಎಷ್ಟು ಕಿಲೋಮೀಟ್ರ್ ಉಂಟು ಗುರು ಇದು. ಅಯ್ಯಯ್ಯಯ್ಯೋ, ಫುಲ್ ಇನ್ನು ಸ್ಪೀಡ್ ಬಂದರೆ ಮಾತ್ರ ಗಾಡಿ ಮಾತ್ರ ಪಕ್ಕ ಬೀಳೋದು ಗ್ಯಾರಂಟಿ. ಇಷ್ಟು ಸ್ಪೀಡ್ ಹೋಗೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ಲೋ ಬರಬೇಕು. ನಾವು ಸ್ಪೀಡ್ ಬಂದಲ್ಲ, ಕಂಟ್ರೋಲ್ ಸಿಗಲಿಲ್ಲ ಒಂದು ಸ್ವಲ್ಪ ಅಲ್ಲಿ, ಹಂಗಾಗಿ ಸೀದಾ ಆರಿಸೇ ಬಿಟ್ಟೆ. ಸಡನ್ಲಿ ಟರ್ನಿಂಗ್ಸು ಯಾವುದಾದ್ರು ಹಾರ್ನ್ ಹಿಂಗೆ ಹೊಡಿತಾ ಬರ್ತಾವನೆ. ಏಯ್ ಏಯ್ ಗಿಟ್ಟು ಗಿಟ್ಟ ಗುರು, ಜಸ್ಟ್ ಮಿಸ್ಸು. ಅಲ್ಲಿ ಬೇರೆ ಜಲ್ಲಿ ಬೇರೆ ಹಾಕಿದ್ದಾರೆ, ಸ್ಲಿಪ್ ಆಯ್ತಂದರೆ ಗಾಡಿ ಅಡಿಗಡೆ ಹೋಗ್ಬೇಕು. ಇದ್ಯಾವುದು ಗುರು ಬೊಂಬೆ ಹಾಕೊಂಡು ಹೋಗ್ತಾ ಇದೆ, ಬೊಂಬೆ ಹೇಳುತ್ತೈತಿ. ಟೆನ್ಷನ್ ಐತೆ ಅನ್ನೋದಕ್ಕೆ ಗುರು. ಹ್ಞೂ ಹಿಂಗಿರ್ಬೇಕು. ನಾನು ಹಾರ್ನ್ ಹೊಡೆದ ತಕ್ಷಣನೇ ಗಾಡಿ ಹಾರ್ನ್ ಹೊಡೀತುಂಟು ಲಾರಿ. ಓ ಬಂತು. ಇದೇ ಬೋರ್ಡ್ ಇಲ್ಲೇ ಉಂಟಲ್ಲ, ಇಲ್ಲೇ ಕೆಳಗೆ ಹೋಗ್ಬೇಕನ್ಸುತ್ತೆ. ಓ ಇಲ್ಲೇನೋ ಟೂರಿಸ್ಟ್ ಹೋಗ್ತಾರೇನೋ, ದೊಡ್ಡ ಗಾಡಿ ಬರ್ತುಂಟು.
ಹ್ಞೂ ಸೌಂಡ್ ಕೊಡತ್ತಿಗೆಲ್ಲ ಖುಷಿ ಆಗುತ್ತೆ ಅವನಿಗೆ. ಅಯ್ಯೋ ಮಾತಾಡೋಕ್ಕಾಗಲ್ಲ ಗುರು, ಈ ರೋಡಲ್ಲಿ ಮಾತಾಡ್ಕೊಂಡು ಹೋಗೋಕ್ಕಾಗಲ್ಲ. ವಾವ್, ಸಾಲಿಡ್ ಆಗುಂಟು ಪ್ಲೇಸ್ ಮಾತ್ರ. ಹಿಂಗಿರ್ಬೇಕು ಇರೋದಂದರೆ ವ್ಯೂಸು ಸಖತ್ತಾಗುಂಟು. ಇನ್ನು ಹೋಗ್ತಾ ಹೋಗ್ತಾ ಯಾವ ಥರ ಉಂಟಂತ ನೋಡಬೇಕು. ವಾವ್, ವ್ಯೂ ಮಾತ್ರ ಸಾಲಿಡ್ ಆಗುಂಟು ಗುರು, ಇದು ಒಳ್ಳೆ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗುಂಟು. ನೋಡಿ ಎಲ್ಲಾದರೂ ಒಳ್ಳೆ ಪ್ಲೇಸ್ ವ್ಯೂ ಸಿಕ್ತಂದರೆ ಅಲ್ಲೇ ಸ್ಟಾಪ್ ಮಾಡ್ತೀನಿ. ಬನ್ನಿ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡೋಣ. ಮಾತಾಡೋಕ್ಕಾಗಲ್ಲಪ್ಪ, ಏನು ಮಾತಾಡೋದು ಈ ರೋಡಲ್ಲಿ ಡಗ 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 ಅಂತ ಇರುತ್ತೆ ಗಾಡಿ, ಶೇಕಿಂಗ್ ಫುಲ್ಲು. ಇನ್ನು ಕೆಳಗೆ ಹೋಗೋತ್ತಿಗೆ ಯಾವ ಥರ ಉಂಟು ರೋಡು, ಇಲ್ಲ ಸ್ವಲ್ಪ ಪರವಾಗಿಲ್ಲ. ಅಯ್ ಯಾವನ್ ಗುರು ಇವನು ಹಿಂಗೆ ಬರ್ತಾನೆ ಲಾರಿ ಅವನು. ನೀವು ಸ್ವಲ್ಪ ರೇಸ್ ಮಾಡ್ಬೇಕು, ಅವಾಗ ಸರಿ ಆಗುತ್ತೆ. ಹ್ಞೂ ರೇಸ್ ಆಯ್ತಲ್ಲ ಲಾರಿ ಅವನು ಸೈಕಾದ, ಏನೋ ಯೂಟ್ಯೂಬ್ ಏನಂತ ಕೂಗ್ದಂಗೆ ಆಯ್ತು, ಅದಕ್ಕೆ ರೇಸ್ ಮಾಡ್ದೆ. ನಾವು ಹಂಗೆ ಗುರು ಮಕ್ಕರ್. ಓ ಇದೇನು ರೋಡಲ್ಲಿ ನೀರು ಬರ್ತುಂಟ, ಚೆನ್ನಾಗುಂಟು ನೋಡೋಕೆ ಪ್ಲೇಸ್ ಎಲ್ಲ. ಈ ಥರ ರೋಡಲ್ಲೆಲ್ಲ ನೀರು ಬರೋದಂದರೆ ತುಂಬ ಖುಷಿಯಾಗುತ್ತೆ. ಆಟಾಡ್ಬೋದಿತ್ತು, ಟೈಮ್ ಇಲ್ಲ, ಬೇಗ ಹೋಗ್ಬೇಕು, ಟೈಮ್ ಬೇರೆ ಆಗ್ತಾ ಬರ್ತಾ ಉಂಟು, ರೀಚ್ ಆಗಬೇಕು. ಮತ್ತು ಮಳೆ ಗಿಳೆ ಬಂದರೆ ಈ ರೋಡಲ್ಲಂತೂ ಹೋಗೋಕ್ಕಾಗಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ರೋಡಲ್ಲಿ, ಯಾವ ಥರ ಉಂಟಂತ ನಾನು ನೋಡಿಲ್ಲ, ನೋಡೋಣ. ವ್ಯೂ ಮಾತ್ರ ಸಾಲಿಡ್ ಆಗುತ್ತೆ, ಏನು ಬೇಕಾದರೆ ಆಗಲಿ. ಈ ಥರದ್ದೆಲ್ಲ ಸುತ್ತಿ ಬರ್ತಾ ಇರ್ಬೇಕು. ವಾ ಸಖತ್ತಾಗುತ್ತೆ ಗಾಡಿ ಈ ಥರದ್ರಲ್ಲಿ ಗಾಡಿ ಓಡಿಸ್ಬೇಕು ಜೀವನದಲ್ಲಿ. ಆಫ್ ರೋಡ್ ಒಂಚೂರು ಹೆಚ್ಚು ಕಮ್ಮಿ ಆಯ್ತಂದರೆ ಸೀದಾ ಹೊಂಡ. ಚೂರೆಲ್ಲ ಕೆಳಗೆ ಸಿಗೋದೇ ಡೌಟ್ ಅನಿಸುತ್ತೆ, ಹಂಗುಂಟು. ನಾನು ಆದಷ್ಟು ಈ ಸೈಡೇ ಹೋಗಕ್ಕೆ ನೋಡ್ತೀನಪ್ಪ. ಈ ಥರ ಉಂಟು ರೋಡು, ಖುಷಿಯಾಗುತ್ತೆ ಸ್ಪೀಡ್ ಹೋಗೋಕ್ಕೂ. ಹ್ಞೂ ಸಾಲಿಡ್ ಆಗುಂಟು ಗುರು road, off road. View point ಮಾತ್ರ ಸಖತ್ತಾಗುಂಟು ಗುರು ಇದು, ಏನು ಬೇಕಾದ್ರೆ ಆಗಲಿ. ಓ ಗಾಡಿ ಬಂತು, ಬಾಗುರು ಬಾಗುರು. ಹ್ಞೂ ಹ್ಞೂ ಎಂತ ಮಾಡೋದು, ಎಲ್ಲಿ ನಿಲ್ಲಿಸೋದು ಗಾಡಿ?
ಇಲ್ಲೆಲ್ಲಿ ಪಾಯಿಂಟೇ ಇಲ್ಲ ನಿಲ್ಸೋಕ್ಕೆ ಗಾಡಿ. ಒಳ್ಳೆ ವ್ಯೂ ಸಿಗಬೇಕು, ನೋಡೋಕೆ ತುಂಬ ಚೆನ್ನಾಗಿರ್ಬೇಕು, ಆ ಪ್ಲೇಸಲ್ಲಿ ನಿಲ್ಲಿಸ್ಬೇಕಪ್ಪ. ಸಾಧಾರಣ ಒಂದು ಲೆವೆಲಿಗೆ ಚೆನ್ನಾಗುಂಟು ರೋಡು. ಇದೇ ಥರ ಉಂಟಾ ಮುಂದೆ ಡ್ಯಾಮೇಜ್ ಉಂಟಾ ಯಾರಿಗೆ ಗೊತ್ತು. ಡ್ಯಾಮೇಜ್ ಇರಬೇಕು, ನಾಲ್ಕು ಕಿಲೋಮೀಟ್ರ್ ಸಿಕ್ಕಾದ್ಮೇಲೆ ಡ್ಯಾಮೇಜ್ ಉಂಟಂತ ಹೇಳಿದರು. ಡ್ಯಾಮೇಜ್ ಇರ್ಬೋದು ಬಹುಶಃ ನನ್ನ ಪ್ರಕಾರ. ಇನ್ನೊಂದು ರೋಡ್ ಇತ್ತು, ಅದು ರೋಡು ಬಂದಾಗಿದೆ ಅಂತ ಹೇಳಿದ್ರು. ನಾನು ಈ ರೋಡಲ್ಲಿ ಇಳಿಸ್ತಿದ್ದೀನಿ. ಆ ರೂಟಲ್ಲಿ ಹೋದರೆ ಸ್ವಲ್ಪ ದೂರ ಆದರೆ ರೋಡ್ ಫುಲ್ ಚೆನ್ನಾಗಿ ಉಂಟಂತ ಹೇಳಿದರು. ಅಯ್ಯಯ್ಯಯ್ಯ, ರೋಡ್ ಒಂದು ಸ್ವಲ್ಪ ಡ್ಯಾಮೇಜ್ ಉಂಟು. ಹಿಂಗೆ ಶುರು ಏನೋ ಡ್ಯಾಮೇಜು. ಹಿಂಗೆ ಡ್ಯಾಮೇಜ್ ಇದ್ದರೆ ಫುಲ್ಲು ನಿಧಾನ ಹೋಗ್ಬೇಕನ್ಸುತ್ತೆ. ಇದೇ ರೋಡ್ ಅನಿಸುತ್ತೆ ಗುರು ಇವ್ರು ಹೇಳಿದ್ದು. ಈ ಥರ ಉಂಟು ರೋಡು. ಥೂ, ಮುಂದೆಲ್ಲ ಹೋದಾಗ ರೋಡ್ ಏನೂ ಇಲ್ಲ ಏನೋ, ಜಾಸ್ತಿ ದೊಡ್ಡ ದೊಡ್ಡ ಗಾಡಿ ಹೋಗುತ್ತೇನೋ, ಅದಕ್ಕೋಸ್ಕರ ಈ ಥರ ರೋಡೆಲ್ಲ ಕಿತ್ಕೊಂಡು ಹೋಗಿದೆ. ಹ್ಞೂ ಬನ್ನಿ ಬ್ರೋ, ಎಲ್ಲಿ ವ್ಯೂ ಪಾಯಿಂಟ್ ಸಿಗುತ್ತೆ ಅಲ್ಲಿ ನಿಂತು ಮಾತಾಡ್ತೀನಿ. ರೋಡ್ ಇದೇ ಥರ ಅನಿಸುತ್ತೆ ಗುರು, ಎಲ್ಲ ಡ್ಯಾಮೇಜ್, ಎಲ್ಲ ಹಿಂಗೆ ಉಂಟು ರೋಡು. ರೋಡ್ ಏನಕ್ಕೆ ಇಷ್ಟು ಈ ಥರ ಖರಾಬಾಗಿ ಉಂಟು, ಇನ್ನೂ ರೆಡಿ ಮಾಡಿಸಿಲ್ಲ ಅನಿಸುತ್ತೆ, ಗೊತ್ತಿಲ್ಲ. ಎಷ್ಟು ವರ್ಷದ ಹಳೇದೇನೋ ಇದೇ ಥರ ಉಂಟು ರೋಡು. ಈ ಥರ ಕಿತ್ತು ಕಿತ್ತು ಹೋಗಿದ್ದೆ. ರೋಡ್ ನೋಡೋಕ್ಕಾಗಲ್ಲಪ್ಪ.
ಮುಂದೆ ಏನಾದರೂ ವ್ಯೂ ಪಾಯಿಂಟ್ ಸಿಕ್ಕಿದ್ರೆ ಅಲ್ಲಿ ನಿಂತು ವೀಡಿಯೋ ಮಾಡ್ತೀನಿ ಗೈಸ್. ಈಗ ಸ್ವಲ್ಪ ದೂರ ಹೋಗಿ ವೀಡಿಯೋ ಬಂದ್ ಮಾಡ್ತೀನಿ. ಇಲ್ಲ ಆಗ್ತಾಯಿಲ್ಲಪ್ಪ, ಈ ರೋಡಲ್ಲಿ ವೀಡಿಯೋ ಕ್ಲಿಯರ್ ಬರ್ತಾಯಿಲ್ಲ. ವೀಡಿಯೋ ಮಾತ್ರ ಸಾಲಿಡಾಗಿ ಉಂಟು. ಯಾರಿಗೂ ಯಾರು ನೋಡ್ಕೊಂಡು ಹೋಗ್ತಾನೆ ನೋಡಿ. ವ್ಯೂ ಪಾಯಿಂಟು ಸಾಲಿಡಾಗಿ ಉಂಟು ಈ ಪ್ಲೇಸ್ ಮಾತ್ರ. ಸುತ್ತಲೂ ಗುಡ್ಡ. ಈ ಕಡೆ ನೋಡ್ತಾ ಬಂದರೆ ಮೇಲ್ ಸೈಡ್ ನೋಡಿದ್ರೆ ತೋರಿಸ್ತೀನಿ ಇಲ್ಲಿ. ಮೇಲ್ ನೋಡಿದ್ರೆ ಗುಡ್ಡ, ಕೆಳಗೆ ನೋಡಿದ್ರು ಗುಡ್ಡ, ಮೇಲ್ ನೋಡಿದ್ರು ಗುಡ್ಡ, ಸುತ್ತಲೂ ಗುಡ್ಡ. ಯಪ್ಪ, ಸಾಲಿಡಾಗಿ ಉಂಟು ಗುರು ಇದು. ಏನು ಕಾಣಿಸ್ತೇನಲ್ಲ ಮನೆಗಿನ, ಏನು ಕಾಣಿಸ್ತಾ ಇಲ್ಲ, ಭಾರಿ ಸಣ್ಣದು. ನೋಡಿ ರೋಡ್ ನೋಡಿ ಹೆಂಗುಂಟು. ಬಿದ್ದರೆ ಮಾತ್ರ ಹೊಂಡ ಸಿಗದೆ ಡೌಟು. ನಾನೀಗ ಬಂದುಬಿಟ್ಟು ಯಾವ ರೂಟಿಗೆ ಹೋಗ್ತಿರೋದಂದರೆ ಈ ಮೂಲೆಯಿಂದ ಈ ಎಂಡಿಗೆ ಈ ಗುಡ್ಡದ ಹತ್ರ ಹೋಗ್ಬೇಕೀಗ. ಅಷ್ಟು ದೂರ ಇಲ್ಲ, ಸ್ವಲ್ಪ ಕೆಳಗನೆ. ಲೊಕೇಶನ್ ನೋಡಿದಾಗ ಸ್ವಲ್ಪ ದೂರ ಇದ್ದಿದೆ ಅಷ್ಟೇ, ಒಂದು ಎಂಟು ಹತ್ತು ಕಿಲೋಮೀಟ್ರ್ ಅಷ್ಟೇ.